ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ವತಿಯಿಂದ ಕಿನ್ಯಾ ಗ್ರಾಮದ ಮಿನಾದಿ ಶಾಲೆಯ ನೂರ ಹತ್ತು ಮಕ್ಕಳಿಗೆ ಬೇಕಾಗುವ ನೋಟ್ ಪುಸ್ತಕ, ಬ್ಯಾಗ್ ಹಾಗೂ ಲೇಖನ ಸಾಮಗ್ರಿಗಳನ್ನು ಕಿನ್ಯಾ ಮಿನಾದಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. ಕೋಟೆಕಾರ ಬ್ಯಾಂಕ್ ನಿರ್ದೇಶಕಿ ತಾಲೂಕು ಪಂಚಾಯತ್ ಮಾಜಿ ಸದಸ್ಯೆ ಸುರೇಖಾ ಚಂದ್ರಹಾಸ ಮಾತನಾಡಿ, ಕೋಟೆಕಾರ ವ್ಯವಸಾಯ ಬ್ಯಾಂಕ್ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಮುತುವರ್ಜಿಯಿಂದ ಕಳೆದ ಐದು ವರ್ಷಗಳಿಂದ ಸರ್ಕಾರಿ ಶಾಲೆ ಕಲಿಯುವ ಮಕ್ಕಳನ್ನ ಪ್ರೋತ್ಸಾಹಿಸುವ ಕಾರ್ಯವನ್ನ ಮಾಡ್ತಾ ಇದೆ. ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡುವ ನಿಟ್ಟಿನಲ್ಲಿ ಬ್ಯಾಂಕ್ ವತಿಯಿಂದ ಕಲಿಯುವ ಸಾಮಗ್ರಿಗಳ ವಿತರಣೆಯನ್ನ ಮಾಡಲಾಗಿದೆ. ಆಂಗ್ಲ ಮಾಧ್ಯಮ ಶಿಕ್ಷಣಕ್ಕೆ ಮಾರು ಹೋಗ್ತಾ ಇರುವ ಸಂದರ್ಭದಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳನ್ನು ಉಳಿಸುವ ಉದ್ದೇಶದಿಂದ ಬ್ಯಾಂಕಿನ ಸೇವೆಯಾಗಿದೆ. ಮೊಬೈಲ್ ಫೋನಿಗೆ ದಾಸರಾಗುವ ವಿದ್ಯಾರ್ಥಿಗಳನ್ನ ಮೌಲ್ಯಾಧಾರಿತ ಶಿಕ್ಷಣ ಸಿಗುವಂತೆ ಮಾಡುವ ಮುಖೇನ ಹೆತ್ತವರು ಮಕ್ಕಳಿಗೆ ಆಸ್ತಿ ಮಾಡದಿದ್ರೂ ಪರವಾಗಿಲ್ಲ, ಮೌಲ್ಯಾಧಾರಿತ ಶಿಕ್ಷಣವನ್ನ ನೀಡುವ ಮೂಲಕ ಆಸ್ತಿಯನ್ನಾಗಿಸಿರಿ ಎಂದರು.
ನಮ್ಮ ಕೋಟೆಕಾರು ವ್ಯವಸಾಯ ಸಹಕಾರಿ ಸಂಘದ ಮೂಲಕ ಸುಮಾರು ಐದು ವರ್ಷಗಳಿಂದ ನಿರಂತರವಾಗಿ ಈ ಒಂದು ಕಾರ್ಯ ಈ ಒಂದು ಪುಸ್ತಕ ಉಚಿತವಾಗಿ ಪುಸ್ತಕ ಅಥವಾ ಅದೇ ರೀತಿ ಮಕ್ಕಳಿಗೆ ಬೇಕಾದಂತ ಶಾಲೆಗೆ ಪೂರಕವಾಗಿರತಕ್ಕಂಥ ಸಾಮಗ್ರಿಗಳನ್ನು ಒದಗಿಸುವಂತ ಕೆಲಸವನ್ನು ನಮ್ಮ ಕೋಟೆಕಾರು ವ್ಯವಸಾಯ ಸಹಕಾರಿ ಸಂಘದ ಮೂಲಕ ಮಾಡ್ತಾ ಇದ್ದೇವೆ. ಇದು ನಮ್ಮ ಅಧ್ಯಕ್ಷರಾದಂತಹ ಕೋಟೆಕಾರ್ನ ಕೋಟೆ ಕೃಷ್ಣ ಶೆಟ್ಟಿ ಕೋಟೆಕಾರ್ ಗುತ್ತು ಇವರ ಒಂದು ಅಧ್ಯಕ್ಷತೆಯ ನೆಲೆಯಲ್ಲಿ ಇವತ್ತು ಸುಮಾರು ಐದು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ವರ್ಷ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಬುಸಾಲಿ ಅವರ ಒಂದು ಅಪೇಕ್ಷೆಯಂತೆ ಅದೇ ರೀತಿ ಈ ಒಂದು ಭಾಗದಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಆತ್ಮೀಯರಾದಂತಹ ಸಿರಾಜ್ ಅವರ ಒಂದು ಅಭಿಲಾಷೆಯಂತೆ ಈ ಒಂದು ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಇವರಿಗೆ ಉಚಿತವಾದಂತಹ ಈ ಒಂದು ಏನು ನಾವು ಬ್ಯಾಂಕಿನಲ್ಲಿ ಇವತ್ತು ಶಿಕ್ಷಣಕ್ಕೆ ಒತ್ತನ್ನು ನೀಡುವಂತ ನಿಟ್ಟಿನಲ್ಲಿ ಇವತ್ತು ಈ ಒಂದು ಪುಸ್ತಕ ಪುಸ್ತಕ ಅಥವಾ ಮತ್ತು ಇತರ ಸಾಮಗ್ರಿಗಳ ಮಕ್ಕಳಿಗೆ ಪೂರಕವಾದಂತಹ ಸಾಮಗ್ರಿಗಳು ಕೊಡ್ತಾ ಇದ್ದೇವೆ. ಇದನ್ನು ಕೊಡ್ಬೇಕಂತ ಹೇಳಿ ಕೇಳಿಕೊಂಡಾಗ ನಾವೆಲ್ಲರೂ ಕೂಡ ಒಪ್ಪಿಕೊಂಡು ಈ ಒಂದು ಶಾಲೆಗೆ ಇವತ್ತು ಭೇಟಿಯನ್ನು ನೀಡಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿ ಆಯೋಜಿಸಿದ್ದಾರೆ. ನಿಜವಾಗಿಯೂ ಈ ನಮ್ಮ ಸಿರಾಜ್ ಅವರಿಗೂ ಅದೇ ರೀತಿ ಅಬುಸಾಲಿ ಅವರಿಗೂ ನಾನು ವೈಯಕ್ತಿಕ ನೆಲೆಯಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಾವು ಇಂಗ್ಲಿಷ್ ಮಾಧ್ಯಮಕ್ಕೆ ಎಲ್ಲರೂ ಕೂಡ ಇವತ್ತು ಮಾರಿ ಹೋಗ್ತಾ ಮಾರು ಹೋಗ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಕನ್ನಡ ಮಾಧ್ಯಮವನ್ನು ಉಳಿಸಬೇಕು ಅನ್ನುವಂತ ಅದಕ್ಕೆ ಒತ್ತು ನೀಡುವ ನೆಲೆಯಲ್ಲಿ ನಾವು ಕೂಡ ಬ್ಯಾಂಕಿನ ಮೂಲಕ ಈ ಒಂದು ಸಹಕಾರವನ್ನು ಇವತ್ತು ನಿರಂತರವಾಗಿ ನೀಡುತ್ತಾ ಬರ್ತಾ ಇದ್ದೇವೆ. ಇವತ್ತು ನಮ್ಮ ಪೋಷಕರಿಗೆ ನಾನು ಹೇಳುದು ಎರಡೇ ಎರಡು ಮಾತು ಏನಂತ ಹೇಳಿದ್ರೆ, ಇವತ್ತು ನಮ್ಮ ಮಕ್ಕಳಿಗೆ ನಾವು ಒಂದು ಮೌಲ್ಯಾಧಾರಿತವಾದಂತಹ ಶಿಕ್ಷಣವನ್ನು ಕೊಡ್ಬೇಕು. ಅವರಿಗೆ ಏನಿವತ್ತು ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲ ಮಕ್ಕಳು ಕೂಡ ಇವತ್ತು ನಮ್ಮ ಮೊಬೈಲ್ ಫೋನ್ಗೆ ಇವತ್ತು ಮಾರು ಹೋಗ್ತಾ ಇದ್ದಾರೆ. ಅಂತ ಪರಿಸ್ಥಿತಿಯಿಂದ ಅವರನ್ನು ದೂರ ತನ್ನಿ. ಯಾಕೆಂತ ಹೇಳಿದ್ರೆ ನಾವು ಮಕ್ಕಳಿಗೆ ಕೊಡ್ತಾ ಇರುವಂತಹ ಒಂದು ಉತ್ತಮವಾದ ಶಿಕ್ಷಣ ಅವರ ಭವಿಷ್ಯಕ್ಕೆ ಬುನಾದಿಯನ್ನು ಹಾಕತಕ್ಕಂತ ಒಂದು ಕೆಲಸ ಆಗುತ್ತೆ ಅಂತ ಹೇಳುತ್ತಾ, ನಮ್ಮ ಈ ಒಂದು ಭವಿಷ್ಯದ ಮಕ್ಕಳು ಮುಂದಿನ ಈ ಭವಿಷ್ಯದ ಪ್ರಜೆಗಳು ಇಂದಿನ ಮಕ್ಕಳು. ಆದ್ದರಿಂದ ನನ್ನ ಎಲ್ಲ ಪೋಷಕರಲ್ಲಿ ಕೇಳುವುದಂತ ಹೇಳಿದ್ರೆ, ನೀವು ಯಾವ ಮಕ್ಕಳಿಗೆ ಆಸ್ತಿ ಮಾಡದಿದ್ರೂ ಪರವಾಗಿಲ್ಲ, ಅವರಿಗೆ ಉತ್ತಮವಾದಂತ ಒಂದು ಮೌಧಾರಿ ಮೌಲ್ಯ ಆಧಾರಿತವಾದಂತಹ ಶಿಕ್ಷಣವನ್ನು ಕೊಡಿ, ಅದೇ ಅವರಿಗೆ ಒಂದು ಮುಂದಿನ ಜೀವನಕ್ಕೆ ಆಸ್ತಿ ಆಗುತ್ತೆ.
ಕೋಟೆಕಾರ್ ಬ್ಯಾಂಕ್ ನಿರ್ದೇಶಕ ಉದಯ್ ಕುಮಾರ್ ಶೆಟ್ಟಿ ಮಾತನಾಡಿ, ನಾಯಕರು ಯಾವ ರೀತಿಯಲ್ಲಿರಬೇಕು ಅನ್ನೋದು ಕಿನ್ಯಾ ಗ್ರಾಮ ಪಂಚಾಯತ್ ಸದಸ್ಯ ಸಿರಾಜುದ್ದೀನ್ ಅವರನ್ನ ನೋಡಿ ಕಲಿಬೇಕು. ತನ್ನ ಮಗಳನ್ನೇ ಸರ್ಕಾರಿ ಶಾಲೆಯ ಎಲ್ಕೆಜಿಗೆ ಹಾಕುವ ಮೂಲಕ ಇತರರಿಗೆ ಪ್ರೇರಣೆಯಾಗಿದ್ದಾರೆ. ಮಾಡೂರು ಶಾಲೆ ಆಂಗ್ಲ ಮಾಧ್ಯಮ ಶಾಲೆಗೆ ಪರಿವರ್ತನೆಯಾದ ನಂತರ ಸೀಟಿಗಾಗಿ ಲಾಬಿ ಮಾಡಿದ್ರೂ ಸೀಟು ಸಿಗದ ಸ್ಥಿತಿ ಇದೆ. ಮಿನಾದಿ ಶಾಲೆಯು ಶೀಘ್ರವೇ ಪರಿವರ್ತನೆಯಾಗಲಿ, ಶಾಲೆಗೆ ಬೇಕಾದ ಎಲ್ಲ ಸಹಕಾರವನ್ನ ವೈಯಕ್ತಿಕವಾಗಿ ನೀಡಲು ಬದ್ಧ ಎಂದರು.
ಇನ್ನೊಂದು ವಿಷಯ ಏನಂದ್ರೆ, ಸಿರಾಜುದ್ದೀನ್ ಕಿನ್ಯಾ ನಾಯಕರು ಹೇಗೆ ಯಾವ ರೀತಿ ಇರ್ಬೇಕಂತ ಅಂದ್ರೆ ತನ್ನ ಮಗಳನ್ನೇ ಎಲ್ ಕೆ ಜಿಗೆ ಹಾಕಿದ್ದಾರೆ ಅವರು. ಸರ್ಕಾರಿ ಶಾಲೆ ಅಂತ ನೋಡ್ಲಿಲ್ಲ ಅವರು, ಅವರನ್ನು ಮಾದರಿಯಾಗಿ ತನ್ನ ಮಗಳನ್ನೇ ಫಸ್ಟಿಗೆ ಹಾಕಿದ್ದಾರೆ ಎಲ್ ಕೆ ಜಿಗೆ. ಅದೊಂದು ಭಾರಿ ಖುಷಿ ಆಯ್ತು ನನಗೆ. ಅವರೇ ಪುಸ್ತಕವನ್ನು ಕೊಟ್ಟರು ತನ್ನ ಮಗಳಂತ ಹೇಳಿದ್ರು. ಆ ಅವರಿಗೊಂದು ಪ್ರೈವೇಟ್ ಶಾಲೆಗೆ ಹಾಕ್ಬೋದಿತ್ತು, ಏನೋ ಅನುಕೂಲ ಸ್ಥಿತಿಯಲ್ಲಿ ಇದ್ದಾರೆ ಅವರು. ಆದರೂ ತಾನು ಮಾದರಿಯಾಗಿ ಇರ್ಬೇಕಂತ ಹೇಳಿ ತನ್ನ ನಮ್ಮ ತನ್ನ ಮಗುವನ್ನೇ ಸರ್ಕಾರಿ ಶಾಲೆ ಎಲ್ ಕೆ ಜಿಗೆ ಹಾಕಿ ಬಾಕಿ ಅವರಿಗೆ ಒಂದು ಪ್ರೇರಣೆ ಆಗಿದ್ದಾರೆ. ಸರ್ಕಾರಿ ಶಾಲೆ ಅಂದ್ರೆ ಇವತ್ತಿನ ದಿನದಲ್ಲಿ ಸರ್ಕಾರಿ ಶಾಲೆಗೆ ಮಕ್ಕಳೇ ಬರುವುದಿಲ್ಲ. ನಮ್ಮ ಮಾಡೂರಿನಲ್ಲಿ ಒಂದು ಶಾಲೆ ಉಂಟು, ಅಲ್ಲಿ ಅದನ್ನು ಇಂಗ್ಲಿಷ್ ಮಾಧ್ಯಮ ಮಾಧ್ಯಮಕ್ಕೆ ಪರಿವರ್ತನೆ ಮಾಡಿದ್ದಾರೆ. ಈ ವರ್ಷ ಅಲ್ಲಿ ಸೀಟೇ ಇಲ್ಲ, ಇನ್ಫ್ಲುಯೆನ್ಸ್ ಮಾಡಿದ್ರು ಸೀಟ್ ಇಲ್ಲ, ಹಾಗೆ ಆಗಿದೆ. ಮುಂದಿನ ದಿವಸದಲ್ಲಿ ಇದು ಸಹ ಒಂದು ಪರಿವರ್ತನೆ ಆಗಿ ಮತ್ತೆ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕೆ ಒಂದು ಒಳ್ಳೆಯ ಶಿಕ್ಷಣ ಸಿಗಬೇಕು. ಸಿಗ್ಬೇಕಂದ್ರೆ ಈಗಿನ ಕಾಲದಲ್ಲಿ ಸ್ವಲ್ಪ ನಾವು ಇಂಗ್ಲಿಷ್ ಮಾಧ್ಯಮವನ್ನೇ ಕಲಿಬೇಕಾಗ್ತದೆ. ಅದಕ್ಕೆ ಮುಂದಿನ ದಿವಸಗಳಲ್ಲಿ ಇದನ್ನು ಪರಿವರ್ತನೆ ಮಾಡಿ ಇನ್ನಷ್ಟು ಒಂದನೇ ಕ್ಲಾಸಿನಿಂದ ಮೀಡಿಯಂ ಆಗಲಿ. ಹಾಗೆ ನಮ್ಮ ಸಹಕಾರಿ ಬ್ಯಾಂಕಿನಿಂದ ಏನಾದರೂ ಸಹಾಯ ಇದ್ರೆ ನಾನು ವೈಯಕ್ತಿಕವಾಗಿಯೂ ನಮ್ಮಲ್ಲಿಗೆ ಬಂದಿದ್ರು ಅವರು ಎಸ್ ಡಿ ಎಂ ಸಿ ಅಧ್ಯಕ್ಷರೆಲ್ಲ, ಏನಾದ್ರೂ ಇಲ್ಲಿ ಮಾಡ್ಬೇಕು, ಮುಂದಕ್ಕೆ ಏನಾದ್ರೂ ಇಲ್ಲಿ ಮಾಡೋದಿದ್ರೆ ನಮ್ಮ ಸಹಾಯವನ್ನು ಖಂಡಿತವಾಗಿ ಕೊಡ್ತೇವೆ. ಈ ಮುಂದಿನ ಇಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಮುಂದಕ್ಕೆ ಒಂದು ಅಪ್ಪ ಅಮ್ಮನಿಗೆ ಆಸೆ ಆಗೋದ್ರ ಜೊತೆಗೆ ದೇಶಕ್ಕೆ ಒಂದು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಬಾಳಲಿ.
ಕಿನ್ಯಾ ಗ್ರಾಮ ಪಂಚಾಯತ್ ಸದಸ್ಯ ಸಿರಾಜುದ್ದೀನ್ ಕಿನ್ಯಾ ಮಾತನಾಡಿ, ಮಿನಾದಿ ಶಾಲೆ ಅಭಿವೃದ್ಧಿಗೆ ಶಾಸಕರು ಐಡಿಯಾ ಕೇಳಿದ್ರು. ಎಲ್ಕೆಜಿ ಯುಕೆಜಿಗೆ ಅನುಮತಿ ಕೊಟ್ಟು ಕಳೆದ ವರ್ಷ ಆರಂಭಿಸಿದ್ದಾರೆ. ಗ್ರಾಮದ ಜನರ ಆಲೋಚನೆ ಎಲ್ಕೆಜಿಯಿಂದ ಡಿಗ್ರಿವರೆಗೂ ಒಂದೇ ಕ್ಯಾಂಪಸ್ನಲ್ಲಿ ಮಕ್ಕಳು ಕಲಿಬೇಕು ಅನ್ನೋದು. ಅದಕ್ಕಾಗಿ ಮೌಲಾನಾ ಆಜಾದ್ ಕಾಲೇಜ್ನ ಯೋಜನೆ ಕಿನ್ಯಾ ಗ್ರಾಮಕ್ಕೆ ಪಾದಾರ್ಪಣೆಗೊಳ್ಳಲಿದ್ದು, ಇಲ್ಲಿನ ಮಕ್ಕಳಿಗೆ ಡಿಗ್ರಿಯವರೆಗೂ ಕಲಿಯುವಂತಹ ಅವಕಾಶ ಲಭ್ಯವಾಗಲಿದೆ. ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಸಿಗಬೇಕು ಅನ್ನುವ ಉದ್ದೇಶದಿಂದ ಕೋಟೆಕಾರ್ ಬ್ಯಾಂಕ್ ಎಲ್ಲಾ ಸವಲತ್ತುಗಳನ್ನ ವಿತರಿಸಿದ್ದಾರೆ. ರೋಗ ಪೀಡಿತರು, ಸಾಮಾಜಿಕ ಕಾರ್ಯಕ್ರಮ, ಆಟ ಎಲ್ಲಾ ರೀತಿಯಲ್ಲಿ ಸಹಕಾರವನ್ನ ಉಪಾಧ್ಯಕ್ಷರಾಗಿರುವ ಅಬುಸಾಲಿ ನೇತೃತ್ವದಲ್ಲಿ ಸಹಕಾರ ಮಾಡಿದ್ದಾರೆ ಎಂದರು.
ಇವತ್ತು ನಮ್ಮ ಮೀನಾದಿ ಶಾಲೆ ನೋಡುವಾಗ ನಮಗೆ ಖುಷಿ ಆಗ್ತದೆ. ನಮ್ಮ ಶಾಸಕರು ಒಂದು ಮಾತು ಹೇಳಿದ್ರು, ಫಸ್ಟ್ ಈ ಮೀನಾದಿ ಶಾಲೆಯನ್ನು ಹೇಗೆ ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ನಮ್ಮ ಹತ್ರ ಒಂದು ಐಡಿಯಾ ಕೊಟ್ಟಿದ್ರು. First L K G U K G ಪ್ರಾರಂಭವಾಗುವಾಗ ಕಿನ್ಯದಲ್ಲಿ ಮೀನಾದಿಗೆ ಒಂದು ಅನುಮತಿ ಕೊಟ್ಟು ಅದನ್ನು ಕಳೆದ ವರ್ಷ ಆರಂಭಿಸಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೊಂದು ಅವರ ಒಂದು ಮುಂದಾಲೋಚನೆ ಮತ್ತು ನಮ್ಮ ಗ್ರಾಮದ ಆಲೋಚನೆ ಅಂತ ಹೇಳಿದ್ರೆ, ಒಂದು ಮಗು ಎಲ್ ಕೆ ಜಿಯಿಂದ ಸ್ಟಾರ್ಟ್ ಆಗಿ ಡಿಗ್ರಿ ತನಕ ಒಂದೇ ಕ್ಯಾಂಪಸ್ ಅಲ್ಲಿ ಓದುವಂತಹ ಒಂದು ವ್ಯವಸ್ಥೆ ಆಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ಪ್ರಯತ್ನದಲ್ಲಿದ್ದೇವೆ. ಅದು Maulana Azad L K G to degree ತನಕ ಒಂದು ತರಗತಿಯನ್ನು ಆರಂಭಿಸುವ ಮುಂದಿನ ಹಂತದಲ್ಲಿ ಒಂದು ಇಚ್ಛಾಸಕ್ತಿ ನಮ್ಮಲ್ಲಿದೆ. ಅದಕ್ಕೆ ಶಾಸಕರು ಸಹಕಾರ ನೀಡ್ತಾರೆ ಎಂಬ ಭರವಸೆ ಇದೆ. ಅದು ಆದಷ್ಟು ಬೇಗ ಪೂರೈಸುತ್ತದೆ. ಅದೇ ರೀತಿ ನಮ್ಮ ಈ ಸರ್ಕಾರಿ ಶಾಲೆಗೆ ಕೋಟೆಕಾರು ವ್ಯವಸಾಯ ಸಂಘದವರು, ನಾವು ನಮ್ಮ ಉಪಾಧ್ಯಕ್ಷರಾದ ಅಬ್ಸಾಲಿ ಮತ್ತು ಹರ್ಷವರ್ಧನ್ ಮತ್ತು ನಿರ್ದೇಶಕರ ಹತ್ರ ಮನವಿ ಮಾಡಿದಾಗ ಏನು ಒಂದು ಏನು ಅವ್ರು ಮಾತಾಡದೆ ನಿಮಗೆ ಎಂತೆಲ್ಲ ಐಟಮ್ ಬೇಕು, ಈ ಶಾಲೆಯ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಅವರಿಗೊಂದು ಪ್ರೋತ್ಸಾಹ ಆಗಬೇಕು, ಮುಂದೆ ಸಹ ಸರ್ಕಾರಿ ಶಾಲೆಗೆ ವಿದ್ಯಾರ್ಥಿಗಳು ಬರಬೇಕೆಂಬ ನಿಟ್ಟಿನಲ್ಲಿ ಒಳ್ಳೆಯ ಕ್ವಾಲಿಟಿ ಪುಸ್ತಕ, ಬ್ಯಾಗ್, ಕೊಡೆ ಎಲ್ಲ ಕೊಟ್ಟಿದ್ದಾರೆ. ಇವರಿಗೆ ನಾನು ನಮ್ಮ ಗ್ರಾಮದ ಪರವಾಗಿಯೂ ಶಾಲೆಯ ಪರವಾಗಿಯೂ ಪ್ರಪ್ರಥಮವಾಗಿ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದ್ರೆ ಈ ಕೋಟೆಕಾರು ವ್ಯವಸಾಯ ಸಹಕಾರಿ ಸಂಘ ಮತ್ತು ನಮ್ಮ ಕಿನ್ಯಾ ಈ ಒಂದು ಪುಸ್ತಕದಲ್ಲಿ ರಿಲೇಶನ್ಶಿಪ್ ಅಲ್ಲ, ನಾವು ಯಾವುದೆಲ್ಲ ಬೇಡಿಕೆ ಇಟ್ಟಿದ್ದೇವೆ. ಉದಾಹರಣೆಗೆ ಯಾವುದೇ ಒಂದು ರೋಗಿ ರೋಗ ಪೀಡಿತರನ್ನು ಸಂಪರ್ಕಿಸಿದಾಗ ಅದಕ್ಕೂ ಸಹ ಒಳ್ಳೆಯ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಸಾಮಾಜಿಕ ಕಾರ್ಯಕ್ರಮ, ಸ್ಪೋರ್ಟ್ಸ್ ಇರಲಿ, ಇನ್ನಿತರ ಕಾರ್ಯಕ್ರಮ ಇರಲಿ, ಅವರ ಸಂಸ್ಥೆಯಿಂದ ಇಲ್ಲದ್ರೆ ನಿರ್ದೇಶಕರ ಕೈಯಿಂದ ನಮಗೆ ಯಾವಾಗಲೂ ಇಲ್ಲ ಅಂತ ಹೇಳಲಿಲ್ಲ. ಎಲ್ಲ ರೀತಿಯಲ್ಲಿ ಅಬ್ಸಾಲಿ ಅವರ ನೇತೃತ್ವದಲ್ಲಿ ನಿರ್ದೇಶಕರು, ನಮ್ಮ ಅಧ್ಯಕ್ಷರು, ನಮ್ಮ ಮ್ಯಾನೇಜರ್ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ.
ಸಮಾರಂಭದ ಅಧ್ಯಕ್ಷತೆಯನ್ನ ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ನ ಉಪಾಧ್ಯಕ್ಷರಾದ ಕೆಬಿ ಅಬುಸಾಲಿ ಕಿನ್ಯಾ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಬ್ಯಾಂಕ್ನ ನಿರ್ದೇಶಕರುಗಳಾದ ಉದಯ್ ಕುಮಾರ್ ಶೆಟ್ಟಿ, ರಾಘವ ಆರ್ ಉಚ್ಚಿಲ್, ರಘು ಉಚ್ಚಿಲ್, ಸುರೇಖಾ ಚಂದ್ರಹಾಸ್, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಹರ್ಷವರ್ಧನ್ ಉಳ್ಳಾಲ್, ಕಿನ್ಯಾ ಗ್ರಾಮ ಪಂಚಾಯತ್ ಸದಸ್ಯರಾದ ಸಿರಾಜುದ್ದೀನ್ ಕಿನ್ಯಾ, ಮಸೀದಿ ಆಡಳಿತ ಮಂಡಳಿ ಸದಸ್ಯ ಮೂಸಾ ಕುಂಞಿ ಹಾಜಿ, ಶಾಲಾ ಮುಖ್ಯೋಪಾಧ್ಯಾಯಿನಿ ಸುಮನ, ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿ ಜಾಫರ್ ಅಹಮದ್ ಕಿನ್ಯಾ, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷೆ ಗಿರಿಜಾ ಹಾಗೂ ಸರ್ವ ಸದಸ್ಯರು ಈ ಸಂದರ್ಭ ಉಪಸ್ಥಿತರಿದ್ದರು.